ಗೃಹ ಸಚಿವರೇ, ನಿಮ್ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ? ನಿಮ್ ಜಿಲ್ಲೆಯ ಮಹಾಕಾಮುಕ ಡಿವೈಎಸ್ಪಿ ರಾಜ್ಯಕ್ಕೆ ಕಳಂಕವನ್ನ ತಂದಿದ್ದಾರೆ. ಮಧುಗಿರಿ ಡಿವೈಎಸ್ಪಿ ರಾಮಚಂದ್ರಪ್ಪ ರಾಸಲೀಲೆ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸರ್ಕಾರಿ ಕಚೇರಿಯಲ್ಲೇ ಮಹಿಳೆಯ ಜೊತೆ ಕಾಮಲೀಲೆ ನಡೆಸಿರುವಂತಹ ಡಿವೈಎಸ್ಪಿ ದೂರು ನೀಡಲು ಠಾಣೆಗೆ ಬಂದಿದ್ದ ಮಹಿಳೆ ಜೊತೆ ಕುಚ್ ಕುಚ್ ಮಹಿಳೆಯನ್ನ ಪುಸ್ಲಾಯಿಸಿ ಲೈಂಗಿಕವಾಗಿ ಬಳಸಿಕೊಂಡಂತಹ ರಾಮಚಂದ್ರಪ್ಪ ಜಮೀನು ವ್ಯಾಜ್ಯದ ಬಗ್ಗೆ ದೂರು ನೀಡಲು ಆ ಮಹಿಳೆ ಬಂದಿದ್ರು. ಆವಾಗ ಶೌಚಾಲಯದ ಬಳಿ ಕರೆದುಕೊಂಡೋಗಿ ಲೈಂಗಿಕವಾಗಿ ಡಿವೈಎಸ್ಪಿ ರಾಮಚಂದ್ರಪ್ಪ ಅವರು ಬಳಸಿಕೊಂಡಿದ್ದಾರೆ. ಪಾವಗಡ ಮೂಲದ ಮಹಿಳೆ ಜಾಮೀನು ವ್ಯಾಜ್ಯದ ಬಗ್ಗೆ ದೂರು ನೀಡೋಕೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಆ ಡಿವೈಎಸ್ಪಿ ಅವರ ಕಂಪ್ಲೇಂಟ್ ತಗೊಳೋದ್ ಬಿಟ್ಟು ಇವರು ರಾಸಲೀಲೆನ ಮಹಿಳೆ ಜೊತೆ ಆಡ್ತಿದ್ದಾರೆ. ಈ ಮಹಿಳೆಯನ್ನ ಏನ್ ಕಂಪ್ಲೇಂಟ್ ಕೊಡಕ್ ಬಂದಿರೋ ಆ ಮಹಿಳೆಯನ್ನ ಪೊಸ್ಲಾಯಿಸಿ ಶೌಚಾಲಯದ ಬಳಿ ಕರ್ಕೊಂಡು ಹೋಗಿ ನೀವು ರಾಸಲೀಲೆ ಆಡ್ತಿರಲ್ವಾ, ನಿಮ್ಗೆ ನಾಚಿಕೆ ಆಗ್ಬೇಕು. ಸೊ ಇಷ್ಟೇ ಅಲ್ಲ ಗೃಹ ಸಚಿವರೇ, ನಿಮ್ ಜಿಲ್ಲೆಲ್ಲೇ ಆಗಿರುವಂತಹ ಘಟನೆ ಇದು ನಿಮ್ ಗಮನಕ್ಕೆ ಬಂದಿಲ್ವಾ? ಹಾಗಾದ್ರೆ ನಿಮ್ಮ ತವರಲ್ಲಿ ಇಂತಹದೊಂದು ಘಟನೆ ಆಗ್ತಾ ಇದೆ ಅಂದ್ರೆ ಪೊಲೀಸ್ ಇಲಾಖೆಯ ಘನತೆಯನ್ನ ಕಳೀತಿದ್ದಾರೆ ಡಿವೈಎಸ್ಪಿ ಅಂದ್ರೆ ಇವ್ರ ವಿರುದ್ಧ ಕ್ರಮ ತಗೊಬೇಕಲ್ವಾ? ಆ ಕ್ರಮ ತಗೊಬೇಕು ಅಂತ ಒತ್ತಾಯ ಸಹ ಕೇಳಿ ಬರ್ತಾ ಇದೆ. ಸೊ ಎಲ್ಲಿದ್ದೀರಾ ಗೃಹ ಸಚಿವರೇ? ಬೇರೆ ಎಲ್ಲೂ ಅಲ್ಲ, ನಿಮ್ಮ ತವರಲ್ಲೇ ಆಗ್ತಾ ಇರೋದು. ನಿಮ್ಮ ತವರಿನ ರಾಸಲೀಲೆ ವಿಡಿಯೋನೇ ಸಿಕ್ಕಾಬಟ್ಟೆ ವೈರಲ್ ಆಗ್ತಿರೋದು. ಅದು ಯಾರು ಪೊಲೀಸ್ ಸ್ಟೇಷನ್ ಅಲ್ಲಿ ಆಗ್ತಾ ಇರೋದು. ಆ ಡಿವೈಎಸ್ಪಿ ವಿರುದ್ಧ ಕ್ರಮ ಕೈಗೊಳ್ಳೋ ಬದಲು ಕ್ರಮ ಕೈಗೊಳ್ಳೋ ಬಿಟ್ಟು ಬೇರೆ ಎಲ್ಲಿದ್ದೀರಾ ನೀವು? ನೋಡಿ, ಸ್ವಲ್ಪ ವಿಡಿಯೋನ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇದೇ ಒಂದು ಪ್ರಕರಣನ ಅಥವಾ ಡಿವೈಎಸ್ಪಿ ಇದೇ ತರ ಎಲ್ರಿಗೂ ಮಾಡ್ತಿದಾರಾ? ಒಂದು ಸರಿ ಆ ಪೊಲೀಸ್ ಸ್ಟೇಷನ್ಗೆ ನೀವು ಕಣ್ಣಾಯಿಸಿದ್ದೀರಾ? ಆ ಡಿವೈಎಸ್ಪಿ ಮೇಲ್ ಕಣ್ಣಿಟ್ಟಿದ್ರ? ಮೋಸ್ಟ್ಲಿ ಕಣ್ಣಿಟ್ಟಿದ್ರೆ ಈ ತರ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಗೃಹ ಸಚಿವರೇ, ಎಲ್ಲಿದ್ದೀರಾ? ನಿಮ್ಮ ತವರಲ್ಲಿ ಒಂದು ದೊಡ್ಡ ಘಟನೆ ಆಗಿದೆ, ದೊಡ್ಡ ಪ್ರಕರಣನೇ ಬೆಳಕಿಗೆ ಬಂದಿದೆ, ಆದ್ರೆ ನಿಮ್ ಗಮನಕ್ಕೆ ಬಂದಿಲ್ವಾ ಇನ್ನು? ನಿಮ್ ಜಿಲ್ಲೆಯ ಮಹಾಕಾಮುಕ ಡಿವೈಎಸ್ಪಿ ರಾಜ್ಯಕ್ಕೆ ಕಳಂಕವನ್ನ ತಂದಿದ್ದಾರೆ, ಆದ್ರೆ ಎಲ್ಲಿದ್ದೀರಾ? ಮಧುಗಿರಿ ಡಿವೈಎಸ್ಪಿ ರಾಮಚಂದ್ರಪ್ಪ ರಾಸಲೀಲೆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸರ್ಕಾರಿ ಕಚೇರಿಯಲ್ಲೇ ಮಹಿಳೆ ಜೊತೆ ಕಾಮಲೀಲೆಯನ್ನ ನಡೆಸಿದ್ದಾರೆ ಡಿವೈಎಸ್ಪಿ ರಾಮಚಂದ್ರಪ್ಪ.
ಆ ಒಂದು ಸ್ಟೇಷನ್ಗೆ ಹೋಗಿ ದೂರು ನೀಡೋಕ್ ಹೋಗಿರುವಂತಹ ಮಹಿಳೆ ಜೊತೆ ಕುಚ್ ಕುಚ್ ಹೋತಾಯ ಇವ್ರದ್ದು. ಮಹಿಳೆಯನ್ನ ಪುಸ್ಲಾಯಿಸಿ ಲೈಂಗಿಕವಾಗಿ ಬಳಸಿಕೊಂಡಿದ್ದಾರೆ ರಾಮಚಂದ್ರಪ್ಪ. ಪಾವಗಡ ಮೂಲದ ಮಹಿಳೆ ಜಮೀನು ವ್ಯಾಜ್ಯದ ಬಗ್ಗೆ ದೂರು ನೀಡಕ್ ಹೋದ್ರೆ ಅಲ್ಲೇ ಮಾತುಕತೆ ನಡೆಸಿ ಅಲ್ಲೇ ಮಹಿಳೆಯನ್ನ ಪುಸ್ಲಾಯಿಸಿ ಶೌಚಾಲಯದ ಬಳಿ ಕರ್ಕೊಂಡೋಗಿ ಇವರು ರಾಸಲೀಲೆ ಆಡ್ತಾರಲ್ವಾ, ಇದು ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ಗೆ ಒಂದು ಕಳಂಕ ಅಲ್ವಾ? ಇಡೀ ರಾಜ್ಯದ ಪೊಲೀಸ್ಗೆ ಕಳಂಕ ಅಲ್ವಾ? ಇದೇ ಒಂದು ಪ್ರಕರಣನ ಅಥವಾ ಇದೇ ತರ ಯಾರ್ಯಾರು ಕಂಪ್ಲೇಂಟ್ ಕೊಡಕ್ ಬಂದಿರೋ ಅವ್ರಿಗೆಲ್ಲರಿಗೂ ರಾಮಚಂದ್ರಪ್ಪ ಇದೇ ತರ ಮಾಡಿದಾರ? ನೋಡಿ, ನಿಮ್ಮ ಒಂದು ಜಿಲ್ಲೆಲೇ ಆಗಿರುವಂತಹದ್ದು, ನಿಮ್ಮ ತವರಿನಲ್ಲೇ ಆಗಿರುವಂತಹದ್ದು. ಗೃಹ ಸಚಿವರೇ, ಒಂದು ಸಲ ಕಣ್ಣಾಯಿಸಿ, ಮೋಸ್ಟ್ಲಿ ಕಣ್ಣು ಹಾಯಿಸಿಲ್ಲ ಅಂದ್ರೆ ಹಾಯಿಸ್ಲೇಬೇಕಾದಂತಹ ಪ್ರಕರಣ ಇದು. ನೀವು ಇದನ್ನ ಸರಿ ಮಾಡ್ಲೇಬೇಕಾದಂತಹ ಪ್ರಕರಣ. ಡಿವೈಎಸ್ಪಿನ ಕಿತ್ತಾಕ್ರಿ, ಒದ್ದು ಓಡಿಸಿ ಇಂಥವ್ರನ್ನ. ಇಂಥವ್ರಿಂದ ಇಡೀ ರಾಜ್ಯದ ಒಂದು ಏನು ಪೊಲೀಸ್ಗೆ ಕಳಂಕವನ್ನ ತಂದಿದ್ದಾರೆ. ಯಾವುದೇ ಸ್ಟೇಷನ್ಗೆ ಹೋದ್ರೂ ಇದೇ ಒಂದು ನೆನಪಾಗುತ್ತೆ. ಸೊ ಫಸ್ಟು ನಿಮ್ಮ ತವರಲ್ಲಿ ಒಂದು ಒಂದು ಕ್ಷಣ ತಿರುಗಿ ನೋಡಿ, ಗೊತ್ತಾಗುತ್ತೆ ಏನಾಗಿದೆ ಅಂತ. ಸಿಕ್ಕಾಬಟ್ಟೆ ವೈರಲ್ ಆಗ್ತಾ ಇದೆ ಮಧುಗಿರಿ ಡಿವೈಎಸ್ಪಿ ರಾಮಚಂದ್ರಪ್ಪ ರಾಸಲೀಲೆ ವಿಡಿಯೋ. ಪಾವಗಡ ಮೂಲದ ಮಹಿಳೆ ಜಮೀನು ವ್ಯಾಜ್ಯದ ಬಗ್ಗೆ ದೂರು ನೀಡೋಕೆ ಸ್ಟೇಷನ್ಗೆ ಹೋದ್ರೆ ಡಿವೈಎಸ್ಪಿ ದೂರ್ ತಗೊಳೋ ಬದಲು ಅವರ ಜೊತೆನೆ ರಾಸಲೀಲೆ, ಕಾಮಲೀಲೆ ಇವ್ರದ್ದು. ಅಬಾಬಾಬಾಬಾಬಾ.